ಎಸ್ ಚಿಕ್ಕೋಡಿಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಅಕ್ರಮ ಅನ್ನಭಾಗ್ಯ ಅಕ್ಕಿ ದಾಸ್ತಾನು ಮಾಡಿದ್ದ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಖಚಿತ ಮಾಹಿತಿ ಮೇರೆಗೆ ಆಹಾರ ನಿರೀಕ್ಷಕರಿಂದ ದಾಳಿಯನ್ನ ಮಾಡಲಾಗಿದೆ. ಇನ್ನು ಕುಡಚಿ ಪಟ್ಟಣದ ಫುಡ್ ಇನ್ಸ್ಪೆಕ್ಟರ್ ವಿನಾಯಕ ಬಾಟೆ ನೇತೃತ್ವದ ತಂಡದಿಂದ ಈ ಒಂದು ದಾಳಿಯನ್ನ ಮಾಡಲಾಗಿದೆ. ಅಕ್ರಮ ಅನ್ನಭಾಗ್ಯದ ಅಕ್ಕಿಯನ್ನ ದಾಸ್ತಾನು ಮಾಡಿದ್ದ ಮನೆಯ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಈ ಒಂದು ದಾಳಿಯನ್ನು ನಡೆಸಲಾಗಿದೆ. ಬುಡ್ಡಾ ಅಬ್ದುಲ್ ಖಾದರ್ ಫಿರ್ಜಾದೆ ಎಂಬುವರಿಗೆ ಮನೆಯಲ್ಲಿ ಅಕ್ರಮ ಅಕ್ಕಿಯನ್ನ ದಾಸ್ತಾನು ಮಾಡಿಕೊಂಡಿದ್ರು. ಇನ್ನು ಬುಡ್ಡಾ ಅಬ್ದುಲ್ ಖಾದರ್ ಫಿರ್ಜಾದೆ ಎಂಬುವರು ಮನೆಯಲ್ಲಿ ಅಕ್ರಮ ಅಕ್ಕಿಯನ್ನ ದಾಸ್ತಾನು ಮಾಡಿಕೊಂಡಿದ್ರು. ಖಚಿತ ಮಾಹಿತಿ ಮೇರೆಗೆ ಆಹಾರ ನಿರೀಕ್ಷಕರು ದಾಳಿಯನ್ನ ನಡೆಸಿದ್ದಾರೆ. ಐವತ್ತು ಕೆಜಿ ತೂಕದ ಒಟ್ಟು ಐವತ್ತೆರಡು ಚೀಲವನ್ನ ಜಪ್ತಿ ಮಾಡಿದ್ದಾರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು. ಈ ಕುರಿತು ಕುಡಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಕ್ರಮ ಅನ್ನಭಾಗ್ಯ ಅಕ್ಕಿ ದಾಸ್ತಾನು ಮಾಡಿದ್ದ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಖಚಿತ ಮಾಹಿತಿ ಮೇರೆಗೆ ಆಹಾರ ನಿರೀಕ್ಷಕರಿಂದ ದಾಳಿಯನ್ನ ಮಾಡಲಾಗಿದೆ. ಇನ್ನು ಕುಡಚಿ ಪಟ್ಟಣದ ಫುಡ್ ಇನ್ಸ್ಪೆಕ್ಟರ್ ವಿನಾಯಕ ಬಾಟೆ ನೇತೃತ್ವದ ತಂಡದಿಂದ ಈ ಒಂದು ದಾಳಿಯನ್ನ ಮಾಡಲಾಗಿದೆ. ಅಕ್ರಮ ಅನ್ನಭಾಗ್ಯದ ಅಕ್ಕಿಯನ್ನ ದಾಸ್ತಾನು ಮಾಡಿದ್ದ ಮನೆಯ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಈ ಒಂದು ದಾಳಿಯನ್ನು ನಡೆಸಲಾಗಿದೆ. ಬುಡ್ಡಾ ಅಬ್ದುಲ್ ಖಾದರ್ ಫಿರ್ಜಾದೆ ಎಂಬುವರಿಗೆ ಮನೆಯಲ್ಲಿ ಅಕ್ರಮ ಅಕ್ಕಿಯನ್ನ ದಾಸ್ತಾನು ಮಾಡಿಕೊಂಡಿದ್ರು. ಇನ್ನು ಬುಡ್ಡಾ ಅಬ್ದುಲ್ ಖಾದರ್ ಫಿರ್ಜಾದೆ ಎಂಬುವರು ಮನೆಯಲ್ಲಿ ಅಕ್ರಮ ಅಕ್ಕಿಯನ್ನ ದಾಸ್ತಾನು ಮಾಡಿಕೊಂಡಿದ್ರು. ಖಚಿತ ಮಾಹಿತಿ ಮೇರೆಗೆ ಆಹಾರ ನಿರೀಕ್ಷಕರು ದಾಳಿಯನ್ನ ನಡೆಸಿದ್ದಾರೆ. ಐವತ್ತು ಕೆಜಿ ತೂಕದ ಒಟ್ಟು ಐವತ್ತೆರಡು ಚೀಲವನ್ನ ಜಪ್ತಿ ಮಾಡಿದ್ದಾರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು. ಈ ಕುರಿತು ಕುಡಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏ ಬಾಯಿಲೆ ಸರ ಅಲ್ಲೇ ಇದ ಫೋರ್ಟಿ ಗಪ್ಪ ಫೋರ್ಟಿ ಟೂ ನಲವತ್ತೆರಡುವರೆ.
ಅವ್ರ ಮ್ಯಾಗ ಬರೀಲ್ಲ.
ಶೇಖರ್, ಈ ಕಡೆ ಬನ್ನಿ, ಈ ಕಡೆ ಮ್ಯಾಗಿಲ್ಲ ಬಾ, ಬಿಡದನ. ಫಿಫ್ಟಿ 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 ಬರೀ.
ಚೀಲ ಸಮೇತನ.
ಮೂವತ್ತೈದು ಮೂವತ್ತೈದು ಮಾಡ.
ಫಿಫ್ಟಿ. ನೀ ಅಲ್ಲಿ ಬರ್ಕೋಬ ಇಲ್ಲಿ. ನಲ್ವತ್ತೊಂಬತ್ತು, ನಲ್ವತ್ತೊಂಬತ್ತು.
ಹಾ.